ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆ ಇದ್ರೂ ವಾರಕ್ಕೊಮ್ಮೆ ನೀರು. ತಡವಲಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಡವಲ, ಗಣವಲಗ, ಬೊಳೆಗಾಂವ ಗ್ರಾಮಕ್ಕೆ ಸಮರ್ಪಕ ಕುಡಿಯುವ ನೀರಿನ ಲಭ್ಯತೆ. ಪೈಪ್ ಒಡೆದರೂ ದುರಸ್ತಿ ಮಾಡದ ಸಂಬಂಧಿಸಿದ ಅಧಿಕಾರಿಗಳು. ಹೌದು, ಇಂಡಿ ತಾಲೂಕಿನ ಗೂಗಿಹಾಳ ಗ್ರಾಮದ ಬಳಿ ಇರುವ ಕೆರೆಯಿಂದ ಬಹುಹಳ್ಳಿ ಕುಡಿಯುವ ನೀರಿನ ಮೂಲಕ ತಡವಲಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಡವಲಗ, ಗಣವಲಗ, ಬೋಳೆಗಾಂವ ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಆದರೆ ಬಹುಹಳ್ಳಿ ಕುಡಿಯುವ ನೀರಿನ ಪೈಪ್ ಒಡೆದು ವರ್ಷವಾದರೂ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ದುರಸ್ತಿ ಮಾಡದೇ ಇರುವುದರಿಂದ ಈ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದೆ. ಪೈಪ್ ಒಡೆದು ಜಮೀನುಗಳಿಗೆ ನೀರು ಹೋಗ್ತಾ ಇರೋದ್ರಿಂದ ವಾರಕ್ಕೊಮ್ಮೆ ನೀರು ಪಡೆಯುವ ಭಾಗ್ಯ ಗ್ರಾಮಸ್ಥರದ್ದಾಗಿದೆ. ಈ ಕುರಿತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ಗಮನಕ್ಕೂ, ಪಿಡಿಒ ಅವರಿಗೂ, ತಾಲೂಕು ಪಂಚಾಯತ್ ಇಒ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಜಮೀನು ಮಾಲೀಕರಿಗೆ ನೀರು ಒದಗಿಸುವ ಉದ್ದೇಶದಿಂದ ಒಡೆದಿರುವ ಪೈಪ್ ದುರಸ್ತಿ ಮಾಡ್ತಾ ಇಲ್ಲ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಬೇಸಿಗೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಂದರೆಯಾಗಬಾರದು ಎಂಬ ಕಳಕಳಿಯ ಉದ್ದೇಶದಿಂದ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅವರು ತಾಲೂಕಿನ ಎಲ್ಲ ಕೆರೆಗಳನ್ನು ತುಂಬಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅವರ ಕಳಕಳಿಯಿಂದ ಈಗಾಗಲೇ ಹತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬುವ ಹಂತದಲ್ಲಿದೆ. ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು ಒಡೆದಿರುವ ಪೈಪ್ ದುರಸ್ತಿಗೊಳಿಸಿ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಎದುರು ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಎದುರಿಸುತ್ತಿರುವ ತಡವಲಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ನಿತ್ಯ ಕುಡಿಯುವ ನೀರಿನ ಯೋಜನೆಗೆ ಅನುಕೂಲ ಕಲ್ಪಿಸಿಕೊಡಬೇಕೆಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ. ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನಂದ ವಾಲಿಕಾರ ಮಾತನಾಡಿ, ಗುಗಿಹಾಳ ಕೆರೆಯಿಂದ ಬಹುಗಳ್ಳಿ ಕುಡಿಯುವ ನೀರಿನ ಮೂಲಕ ತಡವಲಗ ಗ್ರಾಮದ ವ್ಯಾಪ್ತಿಯ ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಜೋಡಗುಡಿಯಿಂದ ತಡವಲಗ ಗ್ರಾಮದ ಮಾರ್ಗವಾಗಿ ಬಂದಿರುವ ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆಯ ನಾಲ್ಕು ಇಂಚ್ ಪೈಪ್ ಮುಸ್ಲಿಂ ಸಮುದಾಯದ ಸ್ಮಶಾನದ ಬಳಿ ಒಡೆದು ನೀರು ಜಮೀನುಗಳಿಗೆ ಹೋಗ್ತಾ ಇದೆ. ದುರಸ್ತಿ ಮಾಡಿಸಲು ಅನೇಕ ಬಾರಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಇಲ್ಲಿಯವರೆಗೂ ಪೈಪ್ ದುರಸ್ತಿ ಮಾಡಿರುವುದಿಲ್ಲ. ಹೀಗಾಗಿ ಗ್ರಾಮಗಳಿಗೆ ವಾರಕ್ಕೊಮ್ಮೆ ನೀರು ಬಿಡಲಾಗ್ತಾ ಇದೆ. ಪಿಡಿಒ ಅವರು ಜವಾಬ್ದಾರಿ ತೋರ್ತಾ ಇಲ್ಲ ಎಂದರು. ಇದಕ್ಕೆ ಪಿಡಿಒ ಅವರೇ ಹೊಣೆ ಅಂತ ಆರೋಪ. ಈ ಕುರಿತು ಮಾತನಾಡಿದ ತಾಲೂಕು ಪಂಚಾಯತ್ ಇಒ ನಂದೀಪ ರಾಠೋಡ ಅವರು, ತಡವಲಗ ಗ್ರಾಮಕ್ಕೆ ಬರುವ ಬಹುಹಳ್ಳಿ ಕುಡಿಯುವ ನೀರಿನ ಪೈಪ್ ಒಡೆದಿರುವ ಬಗ್ಗೆ ನನ್ನ ಗಮನಕ್ಕೆ ಬಂದಿರುವುದಿಲ್ಲ. ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಎಇ ಅವರ ಜೊತೆ ಮಾತನಾಡಿ ಪೈಪ್ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಭರವಸೆ ನೀಡಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪೂರ್ವಿ ಉದಯ ನ್ಯೂಸ್ ಇಂಡಿ.